ಶುಭೋದಯ, ಕರ್ತನಿಗೆ ಸ್ತೋತ್ರ. ಅನೇಕ ವರ್ಷಗಳಿಂದ ಒಬ್ಬ ರೈತನ ಹೊಲದಲ್ಲಿ ಕಲ್ಲುಗಳು, ಮುಳ್ಳುಗಳು ತುಂಬಿದವು. ಆದರೆ ಅವನು ಬಹಳ ಶ್ರಮೆಪಟ್ಟು ಹೊಲದಲ್ಲಿ ಕೆಲಸ ಮಾಡಿದಾಗ ಭೂಮಿಯ ಒಳಗೆ ದಪ್ಪ ಮಣ್ಣು, ನೀರಿನ ಮೂಲ ಇದ್ದದ್ದು ಅವನಿಗೆ ಪತ್ತೆಯಾಯಿತು. ನಂತರ ಅದೇ ಹೊಲ ಫಲವತ್ತಾಗಿ ಹಣ್ಣು ಹಂಪಲ ಕೊಟ್ಟಿತು. ಅವನ ಪರಿಶ್ರಮಕ್ಕೆ ಉತ್ತರ ಸಿಕ್ಕಿತು. ಯೆಶಾಯ 45:4 ನೋಡುತ್ತೇವೆ, ನಾನು ಆದುಕೊಂಡ ಇಸ್ರಾಯೇಲಿಗೆ ಹೆಸರಿಡಿದು ನಿನ್ನನ್ನು ಕರೆದಿದ್ದೇನೆ, ನೀನು ನನ್ನನ್ನು ಅರಿಯದವನಾಗಿದ್ದರೂ ನಿನಗೆ ಬಿರುದನ್ನು ದಯಪಾಲಿಸಿದ್ದೇನೆ. ಯೇಸು ಕ್ರಿಸ್ತನು ಪೇತ್ರನಿಗೆ ಆಜ್ಞಾಪಿಸಿ ಆಳಕ್ಕೆ ಹೋಗಿ ಬಲೆ ಬೀಸು ಎಂದು ಕೇಳಿದಾಗ ಲೂಕ 5:4 ನೋಡುತ್ತೇವೆ, ಪೇತ್ರನಿಗೆ ಅಸಂಖ್ಯ ಮೀನುಗಳು ಸಿಕ್ಕವು. ಆ ದಿನ ಪೇತ್ರನು ಅರಿತುಕೊಂಡನು ನಮ್ಮ ದೇವರಲ್ಲೇ ಆಶೀರ್ವಾದಗಳು ಇವೆ ಎಂದು. ಪ್ರಿಯರೇ, ಕ್ರಿಸ್ತನು ನಿಮ್ಮ ಹೆಸರನ್ನು ತಿಳಿದಿದ್ದಾನೆ, ನಿಮ್ಮನ್ನು ಹೆಸರಿಡಿದು ಕರೆಯುತ್ತಿದ್ದಾನೆ ಮತ್ತು ನಿಮ್ಮ ಜೀವನದಲ್ಲಿ ಮರೆ ಮಾಡಿದ ಸಮೃದ್ಧಿಯನ್ನು ಹೊರತೆಗೆಯಲು ಶಕ್ತನಾಗಿದ್ದಾನೆ. ಈ ಹೊಸ ದಿನದಲ್ಲಿ ನಿರೀಕ್ಷೆಯಿಂದ ಇರ್ರಿ, ದೇವರಿಗೆ ಒಪ್ಪಿಸಿಕೊಡಿ. ಆತನ ಕೈಯಲ್ಲಿ ನಿಮಗೆ ಕಾಣದ ದೊಡ್ಡ ಆಶೀರ್ವಾದಗಳು ಕಾಯುತ್ತಿವೆ. ಈ ದಿನ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. ಆಮೇನ್. Praise the Lord.